ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ. ಹಾಗೆ ಅಸ್ಸಲಾಮು ಅಲೈಕುಮ್. Welcome back to my YouTube channel. ಇವತ್ತು ಏನಂದರೆ ತುಂಬ ಸಿಂಪಲಾಗಿ ಒಂದು ಅರಬಿಕ್ ಡಿಶ್ ಹೇಗೆ ಮಾಡೋದಂತ ಹೇಳಿಕೊಡ್ತೀನಿ. ಅಂದರೆ Arabic sweet dessert ಆಗಿರ್ತದೆ.
ಈ ಸ್ವೀಟ್ ಹೆಸರೇನೆಂದರೆ Mahalabia ಅಂತ. ಸೌದಿ ಅರೇಬಿಯಾದಲ್ಲೆಲ್ಲ Mahalabia ಅಂತ ಇದನ್ನು ಕರೀತಾರೆ. ಹಾಗೆ ನಾನು ಈ Mahalabia ಹೇಗೆ ಮಾಡೋದಂತ ನಿಮಗೆ ಹೇಳಿಕೊಡ್ತೀನಿ, ಬನ್ನಿ ನೋಡೋಣ. ಹಾಗಾದರೆ ಇದಕ್ಕೆ ಫಸ್ಟಿಗೆ ನಾವು ಕ್ಯಾರಮಲ್ ಪುಡ್ಡಿಂಗ್ ಮಾಡಬೇಕು. ಅಂದರೆ ಅದು ಪ್ಯಾಕೆಟ್ ಬರ್ತದಲ್ಲ ಕ್ಯಾರಮಲ್ದು, ಅದನ್ನೇ ಮಾಡಿದರೆ ಆಯಿತು. ಸೊ ಅದರಲ್ಲಿ ಎರಡು ಪ್ಯಾಕೆಟ್ ಒಳಗಡೆ ಇರ್ತದೆ. ಅಂದರೆ ಅದರಲ್ಲಿ ಒಂದು ಪ್ಯಾಕೆಟ್ ಕ್ಯಾರಮಲ್ ಆಗಿರ್ತದೆ, ಇನ್ನೊಂದು ಪೌಡ್ರ್ ಆಗಿರ್ತದೆ. ಕ್ಯಾರಮಲ್ ಪೌಡ್ರ್ ಉಂಟಲ್ಲ ಅದು. ಮತ್ತು ಅದು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ಪಾತ್ರೆಗೆ ನಾವು ಅರ್ಧ ಲೀಟ್ರ್ ಹಾಲು ಹಾಕುವ. ಆದಮೇಲೆ ಈ ಪೌಡ್ರ್ ಉಂಟಲ್ವ, ಕ್ಯಾರಮಲ್ ಪೌಡರ್, ಅದನ್ನು ಕೂಡ ಇದಕ್ಕೆ ಎಲ್ಲ ಫುಲ್ ಪ್ಯಾಕೆಟ್ ಹಾಕಿ ಹಾಕಿ ಮಿಕ್ಸ್ ಮಾಡಿ. ಮತ್ತು ನಿಮಗೆ ರುಚಿಗೆ ಎಷ್ಟು ಬೇಕು ಸಕ್ಕರೆ ಹಾಕಿ. ಅದರಲ್ಲಿ ಸ್ವೀಟ್ ಇರ್ತದೆ, ಸಾಕಾಗಲ್ಲ, ಆದರೆ ಕೂಡ ನೀವೊಂದು 2-3 ಟೇಬಲ್ ಸ್ಪೂನ್ ಹಾಕಿದರೆ ಚೆನ್ನಾಗಿರ್ತದೆ. ಸೊ ಇದನ್ನು ನಾವೀಗ ಕಸ್ಟರ್ಡ್ ನಾವು ಮಾಡ್ತೀವಲ್ಲ, ಅದೇ ಥರ ನಾವು ಮಾಡಬೇಕು. ಅದಕ್ಕಿಂತ ಮುಂಚೆ ಕ್ಯಾರಮಲ್ ಉಂಟಲ್ವ, ಅದನ್ನು ನಾವೊಂದು ಸೆಟ್ ಮಾಡಬೇಕಲ್ವ. ಅದಕ್ಕಾಗಿ ನಾನೊಂದು ಈ ಥರದೊಂದು ಚಿಕ್ಕ ಚಿಕ್ಕ ಬೌಲ್ಸ್ ತಗೊಂಡಿದ್ದೀನಿ, ಪುಡ್ಡಿಂಗ್ ಟ್ರೈ. ಅದು ನಿಮಗೆ ಯಾವ ಥರ ಬೇಕೋ ಆ ಥರ ಹಾಕಿ. ಅದರಲ್ಲಿ ನಾನು ಆ ಕ್ಯಾರಮಲ್ ಉಂಟಲ್ಲ ಎಲ್ಲ ಹಾಕಿ ಸ್ಪ್ರೆಡ್ ಮಾಡಿ ಅಲ್ಲಿಟ್ಟೆ. ಮತ್ತು ಇದು ಕ್ಯಾರಮಲ್ ಮಿಲ್ಕ್ ಉಂಟಲ್ಲ, ಅದನ್ನು ಹೇಗೆ ಮಾಡೋದಂತ ನೋಡಿ. ಅದೊಂದು ಗಟ್ಟಿ ಏನಾಗೋದಿಲ್ಲ, ಒಂದು ಹದ ಬರ್ತದೆ, ಅಷ್ಟಾದರೆ ಸಾಕು. ಈಗ ನೋಡಿ ಇದು ರೆಡಿ ಇತ್ತು, ಅಷ್ಟೇ ಸಾಕು. ತೆಳುವಲ್ಲ ಗಟ್ಟಿಯಲ್ಲ, ಹಾಗೆ ಅದು ಸೆಟ್ಟಾಗಿ ಬರ್ತದೆ. ಮತ್ತು ನಮ್ಮ ಈ ಪುಡ್ಡಿಂಗ್ ಟ್ರೈ ಉಂಟಲ್ಲ, ಅದಕ್ಕೆ ನಾವು ಇದನ್ನು ಸರ್ವ್ ಮಾಡೋಣ. ಮಾಡಿ ನಾವು ಒಂದು 2 ಗಂಟೆ ಮಿನಿಮಮ್ ಫ್ರಿಜ್ಜಲ್ಲಿ ಇಡಬೇಕು, ಆಗ ಸೆಟ್ಟಾಗಿ ಬರ್ತದೆ. ಇದನ್ನು ನಾವು ಫ್ರೀಝರಲ್ಲಿ ಇಡಬಾರ್ದು, ಫ್ರಿಜ್ಜಲ್ಲಿ ಕೆಳಗಡೆ ಇಟ್ಟರೆ ಸಾಕು. ಓಕೆ, ನೆಕ್ಸ್ಟ್ ಸ್ಟೆಪ್ ಏನಂದರೆ ಅದಕ್ಕೆ ಕ್ರೀಮ್ ಮಾಡೋದು ಹೇಗೆ ಅಂತ ಹೇಳಿಕೊಡ್ತೀನಿ. ಅದಕ್ಕಾಗಿ ನಾವಿಲ್ಲಿ ಅದೇ ಪಾತ್ರದಲ್ಲಿ ಅರ್ಧ ಲೀಟ್ರ್ ಹಾಲು ತಗೊಂಡಿದ್ದೀನಿ. ಮತ್ತು ರುಚಿಗೆ ಬೇಕಾದಷ್ಟು ಸಕ್ಕರೆ, ಅದನ್ನು ಹಾಕಿ ಮಿಕ್ಸ್ ಮಾಡಿ. ಆದಮೇಲೆ ಅರ್ಧ ಕಪ್ಪಷ್ಟು ಮಿಲ್ಕ್ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅದರಲ್ಲಿ ಗಂಟು ಗಂಟಾಗಿ ಇರಬಾರ್ದು, ಆ ಥರ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಮತ್ತು ಏನಂದರೆ 3ರಿಂದ 4 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್ ಹಾಕಬೇಕು ಇದಕ್ಕೆ. ಇದಕ್ಕೆ ನಾವು ಚೈನಾ ಗ್ರಾಸ್ ಏನು ಹಾಕೋದಿಲ್ಲ, ಅಂದರೆ ಕ್ರೀಮಿ ಆಗಿರಬೇಕು ಇದು. ಹಾಗಾಗಿ 4 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಕುದಿಸಬೇಕು. ಅದೇ ಒಂದು ಕ್ರೀಮಿ ಟೆಕ್ಸ್ಚರ್ ಆಗಿ ಬರ್ತದೆ, ಆ ಥರ ಮಾಡಬೇಕು. ಮತ್ತು ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಬಟರ್ ಹಾಕಿ ಅದನ್ನು ಮೆಲ್ಟ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಿ. 1/4 ಕಪ್ಪಷ್ಟು ಫ್ರೆಶ್ ಕ್ರೀಮ್ ಹಾಕಿ, ಫ್ರೆಶ್ ಕ್ರೀಮ್ ಇಲ್ಲ ಅಂದರೆ ವಿಪ್ಪಿಂಗ್ ಕ್ರೀಮ್ ಆದರೂ ಹಾಕ್ಬೋದು, ಪರವಾಗಿಲ್ಲ. ಅದನ್ನು ಹಾಕಿ ಚೆನ್ನಾಗಿ ತಿರುಗಿಸಿ. ಅದು ಪಾತ್ರೆ ಫುಲ್ ಆಯಿತು, ಅದಕ್ಕೆ ಬೇರೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿದ್ದೇನೆ. ಇದನ್ನು ಚೆನ್ನಾಗಿ ಕುದಿಸಬೇಕು. ಆದಮೇಲೆ ಫ್ಲೇವರಿಗೆ ಬೇಕಾದಷ್ಟು, ಫ್ಲೇವರಿಗೆ ಬೇಕಿದ್ದರೆ ನೀವು 1 ಟೇಬಲ್ ಸ್ಪೂನಷ್ಟು ವ್ಯಾನಿಲಾ ಎಸೆನ್ಸ್ ಹಾಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಇವಾಗ ನೋಡಿ ಕುದೀತಾ ಬಂತು, ಆಗ್ತಾ ಬಂತು, ಗಟ್ಟಿ ಆಗ್ತಾ ಬಂತು. ತುಂಬ ಗಟ್ಟಿ ಆಗೋದು ಬೇಡ, ಒಂದು ಹದ ಗಟ್ಟಿ ಸಾಕು, ನಾನು ತೋರಿಸ್ತಾ ಇದ್ದೀನಲ್ಲ ಹಾಗೆ. ಮತ್ತು ಇದನ್ನು ಒಂದು ಬೌಲ್ಗೆ ನೀವು ಸರ್ವ್ ಮಾಡಿಬಿಡಿ. ನೀವು ಯಾವ ಪಾತ್ರೆಯಲ್ಲಿ ಸರ್ವ್ ಮಾಡ್ತೀರ ಟ್ರೈಯಲ್ಲಿ, ಅದರಲ್ಲಿ ನೀವು ಹಾಕಿದರೆ ಆಯಿತು. ನಾನಿಲ್ಲಿ ಒಂದೊಂದು ಬೌಲ್ಗೆ ಸೆಟ್ ಮಾಡ್ತಾ ಇದ್ದೇನೆ. ಹಾಗೆ ನಮ್ಮ ಪುಡ್ಡಿಂಗ್ ಕೂಡ ಕ್ಯಾರಮಲ್ ಪುಡ್ಡಿಂಗ್ ಉಂಟಲ್ಲ, ಅದು ಕೂಡ ಸೆಟ್ಟಾಗಿ ಬಂತು. ಅದನ್ನು ಒಂದು ಪ್ಲೇಟಿಗೆ ತೆಗಿತಾ ಇದ್ದೇನೆ. ಆಗ ನಾವು ಅದು ಬರುವುದಿಲ್ಲ ಅಂದರೆ ಸೈಡಲ್ಲಿ ಸ್ವಲ್ಪ ಸ್ಪೂನ್ ಹಾಕಿ ಬಿಡಿಸಿ ಅದನ್ನು ಸೈಡ್ಗೆಲ್ಲ ಹಾಕಿ, ನಾಲ್ಕು ಸೈಡಿಗೆ ಹಾಕಿ, ಮತ್ತು ಚೆನ್ನಾಗಿ ಬರ್ತದೆ, ಏನಾಗಲ್ಲ. ಮತ್ತು ಅದನ್ನು ಹೇಗೆ ಸರ್ವ್ ಮಾಡೋದಂತ ನೋಡಿ, ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೇನಲ್ಲ, ಅದನ್ನು ಒಂದೊಂದಾಗಿ ಎಲ್ಲ ಬೌಲ್ಗೆ ಹಾಕಿ. ಮತ್ತು ಗಾರ್ನಿಷ್ಗೆ ಬೇಕಾದಲ್ಲಿ ನೀವು ಪಿಸ್ತಾ ಉಂಟಲ್ಲ, ಅದನ್ನು ಪೌಡ್ರ್ ಮಾಡಿ ಅದನ್ನು ಸೈಡಿಗೆ ಹಾಕಿ, ಇಲ್ಲಾಂದರೆ ಪಿಸ್ತಾವನ್ನು ಕಟ್ ಮಾಡಿ ಕೂಡ ಹಾಕ್ಬೋದು. ನಾನು ಪೌಡ್ರ್ ಹಾಕಿದ್ದೇನೆ. ಇದು ತುಂಬ ಟೇಸ್ಟಿಯಾಗಿರ್ತದೆ. ಇದು ನೀವು ಟ್ರೈ ಮಾಡಿ, ಮಾಡಲೇಬೇಕು. ಮತ್ತು ಏನಂದರೆ, ನಾವು ಕ್ರೀಮಿಗೆ ಕ್ಯಾರಮಲ್ ಹಾಕ್ತೀವಲ್ಲ, ಸೆಟ್ಟಾದ ಕ್ಯಾರಮಲ್, ಅದು ಹಾಕುವಂತ ಮುಂಚೆ ನಾವು ಕ್ರೀಮನ್ನು ಒಂದು ಮಿನಿಮಮ್ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿಟ್ಟು ಅದು ಕೋಲ್ಡ್ ಆದ ನಂತರ ನಾವು ಈ ಕ್ಯಾರಮಲ್ನ ಹಾಕಬೇಕು. ಇಲ್ಲಾಂದರೆ ಅದು ಮೆಲ್ಟಾಗಿ ಹೋಗ್ತದೆ. ಅದನ್ನು ಹಾಕಿ, ಈ ಪಿಸ್ತಾ ಪೌಡ್ರೆಲ್ಲ ಉಂಟಲ್ಲ, ಅದನ್ನೆಲ್ಲ ಹಾಕಿ ನೀವು ಒಂದೆರಡು ಗಂಟೆ ಫ್ರಿಜ್ಜಲ್ಲಿಟ್ಟು ತಿನ್ನಬೇಕು. ಆವಾಗ ತುಂಬ ಚೆನ್ನಾಗಿರ್ತದೆ. ಆಗ Mahalabia ಹೇಗೆ ಮಾಡೋದಂತ ನೋಡಿದ್ರಲ್ಲ ಗೈಸ್, ಹಾಗಾದರೆ ಇದನ್ನೊಮ್ಮೆ ಟ್ರೈ ಮಾಡಿ ನೀವು, ತುಂಬ ಚೆನ್ನಾಗಿರ್ತದೆ. ಮತ್ತು ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ನೆಕ್ಸ್ಟ್ ಹೊಸ ಹೊಸ ರೆಸಿಪಿಯಾಗಿ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್.